ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ D.K. Shivakumar ಅವರು, ಹಾಗೆ ವೇದಿಕೆಯಲ್ಲಿರುವಂತಹ ಗಣ್ಯಮಾನ್ಯರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ನಮ್ಮೆಲ್ಲರ ಅಭಿಮಾನಕ್ಕೆ ಸದಾಕಾಲ ಪಾತ್ರರಾಗಿರುವಂತಹ ಶ್ರೀ ದಿನೇಶ್ ಗುಂಡೂರಾವ್ ಅವರು, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಅವರ ಜೊತೆಯಾಗಿ ಗಿಡಕ್ಕೆ ನೀರೆರೆದು ಪೋಷಿಸಬೇಕಾಗಿದೆ. ಇದು ಈ ಹೊತ್ತಿನ ಅನಿವಾರ್ಯವೂ ಹೌದು. ಪ್ರಕೃತಿಯನ್ನ ಉಳಿಸೋಣ, ಬೆಳೆಸೋಣ, ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ, ಸಮಸ್ಥಿತಿಯನ್ನ ಕಾಯ್ದುಕೊಳ್ಳೋಣ, ಎಲ್ಲೆಡೆಯೂ ಪ್ರೀತಿ ಮತ್ತು ಶಾಂತಿಯನ್ನ ಹಂಚೋಣ ಎನ್ನುವಂತಹ ಭಾವದಿಂದ, ಆಶಯದಿಂದ ಗಿಡಕ್ಕೆ ನೀರೆರೆದು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ನಾಂದಿಯನ್ನ ಹಾಡಿದ್ದಾರೆ ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರು.
ನಾನು ಇವತ್ತೇನು ಭಾಷಣ ಮಾಡೋಂಥದ್ದು ಏನಿಲ್ಲ. ನಾವೆಲ್ಲ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಬಹಳ ಸಂಭ್ರಮದಿಂದ ವಿಧಾನಸೌಧದ ಮುಂಭಾಗದಲ್ಲಿ ನಾವೆಲ್ಲ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಐದು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಈ ಯೋಗಕ್ಕೆ ಇಡೀ ದೇಶ ಅಲ್ಲ, ಇಡೀ ಪ್ರಪಂಚವನ್ನ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿ ಇವನ್ನೆಲ್ಲ ಕೂಡ ಒಪ್ಕೊಂಡು ಇಡೀ ವಿಶ್ವ ನಮ್ಮ ಗಮನವನ್ನ ಸೆಳೆದಿದೆ. ಅನೇಕ ಹಿರಿಯರು, ಮಹಾನ್ ಋಷಿಗಳೆಲ್ಲ ಕೂಡ ಇದಕ್ಕೆ ಹೆಚ್ಚು ದಾರಿಯನ್ನು ಹಾಕಿಕೊಟ್ಟಿದ್ದಾರೆ. ಇದರಲ್ಲಿ ಯಾವ ಜಾತಿ, ಕುಲ, ಗೋತ್ರ, ಧರ್ಮ, ಯಾವ ಪ್ರದೇಶ ಎಲ್ಲ ಕೂಡ ಮೀರಿಸಿ ಈ ಯೋಗ ಮುಂದಕ್ಕೆ ಹೋಗ್ತಾ ಇದೆ. ನಾನು ನಮ್ ದಿನೇಶ್ ಹೇಳ್ದಂಗೆ ನಾನು ಯೋಗ ಮಾಡೋ ಅಭ್ಯಾಸ ಇಲ್ಲ ನನಗೆ. ಬರೀ ನನ್ನ ಶಾಲಾ ದಿನಗಳಲ್ಲಿ ಬರೀ ಓಡ್ತಿದ್ದೆ, ಒಂದಷ್ಟು ಕ್ರಾಸ್ ಕಂಟ್ರಿ ಅವು ಇವು ಅಥ್ಲೆಟಿಕ್ಸ್ ಮಾಡ್ತಿದ್ದೆ. ಆದ್ರೆ ಈಗ ನಮ್ಮ ಮನೇಲಂತೂ ಮಾಡ್ತಾರೆ. ಇವತ್ತು ನಾವೆಲ್ಲ ಸೇರಿ ಇದಕ್ಕೆ ಪ್ರೋತ್ಸಾಹ ಕೊಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ದೇಶಕ್ಕೆ ಒಂದು ದೊಡ್ಡ ಆಸ್ತಿ ಇದು. ನಮ್ಮ ದೇಶ ಇಡೀ ಪ್ರಪಂಚಕ್ಕೆ ಈ ಒಂದು ನಮ್ಮ ಪದ್ಧತಿಯನ್ನ, ಈ ಯೋಗ ಅಭ್ಯಾಸವನ್ನ ನಾವು ಪರಿಚಯವನ್ನು ನಾವು ಮಾಡಿಕೊಟ್ಟಿದ್ದೇವೆ. ನಮ್ಮ ಸರ್ಕಾರ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿ ಹತ್ತು ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಅನೇಕ ಗಣ್ಯರನ್ನ ಕರೆಸಿ, ಕ್ರೀಡಾಪಟುಗಳನ್ನ, ಚಿತ್ರ ಕಲಾವಿದರನ್ನ, ತಮ್ಮನ್ನ ಎಲ್ಲ ಕರೆಸಿ ಇವತ್ತು ಬೆಳಗಿನ ಬೆಳಗ್ಗೆ ಈ ನಮ್ಮ ವಿಧಾನಸೌಧದ ಎದುರುಗಡೆ ಆ, ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಬಹಳ ಸಂತೋಷ. ನಿಮಗೆ ಶಕ್ತಿ ತುಂಬಬೇಕು, ಆರೋಗ್ಯವಂತರಾಗಿರ್ಬೇಕು, ನಿಮ್ಮ ಬದುಕಿನಲ್ಲಿ ನಿಮ್ಮ ಮಾನಸಿಕವಾಗಿ ಹೆಚ್ಚಿಗೆ ಧೈರ್ಯವನ್ನ ತುಂಬಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸರ್ಕಾರ ಇಂಥ ಕೆಲಸವನ್ನ, ಪವಿತ್ರವಾದಂತ ಕೆಲಸ ಮಾಡ್ತಾ ಇದೆ. ನಿಮ್ಮೆಲ್ಲರೂ ಕೂಡ ಶುಭವಾಗ್ಲಿ, ಹೆಚ್ಚು ಆರೋಗ್ಯವಂತರಾಗ್ಲಿ, ಹೆಚ್ಚು ದಿನ ಬಾಳಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.